ಭಾರತದ ಸಾರ್ವಭೌಮತ್ವವನ್ನು ಸಂಪೂರ್ಣವಾಗಿ ಅದನ್ನು ನಿರ್ನಾಮ ಮಾಡಲಿಕ್ಕೆ, ಭಾರತದ ಶಕ್ತಿಯನ್ನು ಕುಂದಿಸಲಿಕ್ಕೆ, ಭಾರತದ ಅಖಂಡತೆಯ ಒಟ್ಟು ಚಿತ್ರವನ್ನೇ ಧ್ವಂಸ ಮಾಡಲಿಕ್ಕೆ george soros ಟೊಂಕ ಕಟ್ಟಿದ್ದಾರೆ. rahul gandhi ಅವರು OCCRP ಒಟ್ಟಿಗೆ ಯಾವ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ, ಸೊರೋಸ್ ಒಟ್ಟಿಗೆ ಯಾವ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ, ಅದು ಈಗಾಗಲೇ ಸಾಬೀತಾಗುವ ಹಂತಕ್ಕೆ ಬಂದಿದೆ. sonia gandhi ಇಂಥ ಒಂದು ದೇಶದ್ರೋಹಿ ಸಂಘಟನೆಯ ಸಹ ಅಧ್ಯಕ್ಷರಾಗಿದ್ದಾರೆ ಅನ್ನೋದು ಎಂಥ ಆಘಾತಕಾರಿ. ಬಾಂಗ್ಲಾ ರೀತಿಯಲ್ಲಿ ಬಾಂಗ್ಲಾ ಘಟನೆ ಇಲ್ಲೂ ನಡಲಿಕ್ಕಿದೆ ಅನ್ನೋದನ್ನ ದೆಹಲಿಯಿಂದ ಕರ್ನಾಟಕದವರೆಗೆ, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಎಲ್ಲ ಕಾಂಗ್ರೆಸ್ಸಿಗರು ಏಕಕಾಲದಲ್ಲಿ ಹೇಳಿದರು. ಪಕ್ಷಾತೀತವಾಗಿ ದೇಶದ ಅಖಂಡತೆ, ದೇಶದ ಭದ್ರತೆ, ದೇಶದ ಸ್ವಾಭಿಮಾನ, ಸಾರ್ವಭೌಮತೆ ಇವೆಲ್ಲವನ್ನ ಕಾಪಾಡಬೇಕು ಅಂತಾದರೆ ಪಕ್ಷಾತೀತವಾಗಿ ಈ ವಿಷಯದಲ್ಲಿ ಒಂದಾಗತಕ್ಕದ್ದು. ಹಿಂದೂಗಳ ಮಾರಣ ಹೋಮ ಮಾಡಿದ್ದಷ್ಟೇ ಅಲ್ಲ, ನಮ್ಮ ಭೂಭಾಗದ ಮೇಲೆ, ಅಖಂಡ ಭಾರತದ ಮೇಲೆ ದಾಳಿ ಮಾಡುವಂಥ ಒಂದು ದರ್ಪ, ದುರಹಂಕಾರವನ್ನ, ದುಸ್ಸಾಹಸವನ್ನ ತೋರ್ತಾ ಇದೆ. ಅದಕ್ಕೆ ಪ್ರತಿಪಕ್ಷದ ನಾಯಕರು ಮಾತಾಡ್ತಾ ಇಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಚಳಿಗಾಲದ ಅಧಿವೇಶನ ದೆಹಲಿಯಲ್ಲಿ ನಡೀತಾ ಇದ್ದರೆ, ಚಳಿಗಾಲದ ಕರ್ನಾಟಕದ ವಿಧಾನಸಭಾ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ. ಕೇಂದ್ರದಲ್ಲಿ ನಡೀತಾ ಇರುವಂಥ ಅಧಿವೇಶನದಲ್ಲಿ adani ಮೋದಿ ಏಕ್ ಹೈ ಅನ್ನುವಂಥ ಸ್ಲೋಗನ್ನಿಂದ rahul gandhi ಏನು NDA ಸರ್ಕಾರ ಮತ್ತು ಮೋದಿಯ ಮೇಲೆ ಮುಗಿಬೀಳುವ ಪ್ರಯತ್ನ ಮಾಡಿದರು. ಅದರ ಜೊತೆಗೇನೆ ರೈತರ, ನಕಲಿ ರೈತರ ಹೆಸರಿನಲ್ಲಿ ದೇಶದ್ರೋಹಿಗಳ ಒಂದು ಗುಂಪನ್ನು ಕಟ್ಟಿಕೊಂಡು ದೆಹಲಿಗೆ ನುಗ್ಗುವ ಪ್ರಯತ್ನವನ್ನು ಮಾಡಿದರು. ಹಾಗೆಯೇ ಈ ರೀತಿಯ ಒಂದು ಚಳಿಗಾಲದ ಅಧಿವೇಶನವನ್ನು ಏನಕ್ಕೇನ ಮೋದಿಯ ವಿರುದ್ಧ ಅದನ್ನು ನಾವು ತಿರುಗಿಸಿಯೇ ಸಿದ್ಧ ಅನ್ನುವಂಥ ಒಂದು ಟೊಂಕ ಕಟ್ಟಿದ ಕಾಂಗ್ರೆಸ್ಸಿಗೆ ಬಿಜೆಪಿಯ ಸಂಸದರು, rajya sabha ಸದಸ್ಯರು ಅತ್ಯಂತ ತುರುಸಿನ ನಿರ್ಣಾಯಕ ಒಂದು ತಿರುಗೇಟನ್ನು ಕೊಟ್ಟಿದ್ದಾರೆ. ಪ್ರಾಯಶಃ ರಾಹುಲ್ ಮತ್ತು congress ಪಡೆ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಈ ಬಾರಿ ಒಂದು manipur ವನ್ನು ಮತ್ತೆ ಜಗ್ಗುವ, ಅದರ ಜೊತೆಗೆ ಸಂವಿಧಾನವನ್ನು ಹಿಡ್ಕೊಂಡು ಮೋದಿಯವರನ್ನು ಕಟಕಟೆಯಲ್ಲಿ ನಿಲ್ಲಿಸುವ ಎಲ್ಲ ಪ್ರಯತ್ನವನ್ನು ಮಾಡುವ ಒಂದು ತುರಿಯಾವಸ್ಥೆಯಲ್ಲಿ ಇತ್ತು. ಯಾಕೆಂದರೆ adani ಅಸ್ತ್ರ ಅವರ ಕೈಯಲ್ಲಿತ್ತು. ಆದರೆ rahul gandhi ಎಂಥ ಒಬ್ಬ ಸುಳ್ಳುಗಾರ, ಮೋಸಗಾರ ಅನ್ನೋದನ್ನು ಬೇರೆ ಯಾರು ಬೇಡ, ಅದನ್ನು ಅಮೆರಿಕದ ಮೂಲದ ಒಂದು ತನಿಖಾ ಸಂಸ್ಥೆಯ 54 ಪುಟದ ಒಂದು ವರದಿಯನ್ನೇ adani group ಹೊರಗೆ ಬಿಟ್ಟ ತಕ್ಷಣ ರಾಹುಲ್ ಗಾಂಧಿಯ adani ಬಾಂಬು ಟುಸ್ಪಟಾಕಿ ಆಯಿತು. ಯಾಕೆಂತಂದರೆ ಅಧ್ಯಯನ ಇಲ್ಲ, ಹಿನ್ನೆಲೆ ಇಲ್ಲ, ತಿಳುವಳಿಕೆ ಇಲ್ಲ, ಅದರ ಮೂಲವನ್ನು ಅರಿಸುವ ಸಹವಾಸಕ್ಕಂತೂ ಅವರು ಹೋದ ದಾಖಲೆಯೇ ಇಲ್ಲ. ಯಾವುದೇ ರಿಪೋರ್ಟ್ ಒಂದು ಬಂತು ಅಂದ ತಕ್ಷಣ ಅದನ್ನು ಆತ್ಯಂತಿಕವಾದಂಥ ಒಂದು ತೀರ್ಪಿನ ರೀತಿಯಲ್ಲಿ ಅವರು ವರ್ತಿಸ್ತಾರೆ. ಅದಾನಿಯ ಪ್ರಕರಣವೂ ಹಾಗೆ. ಯಾಕೆಂದರೆ adani ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋದನ್ನು ಅವರು ದಾಖಲಾತಿಯ ಮೂಲಕ ಪ್ರೂವ್ ಮಾಡಿದರು. adani ಮೋದಿ ಏಕಹೇ ಅಲ್ಲಿಗೆ ಟುಸ್ಪಟಾಕಿ ಆಯಿತು. ಆದರೆ ಈಗ ಇದಕ್ಕೆ ಪರ್ಯಾಯವಾಗಿ BJP ಬಳಸಿದ ಬ್ರಹ್ಮಾಸ್ತ್ರ ತಾಯಿ ಮಗನ ಇಬ್ಬರನ್ನೂ ಸೊರೋಸ್ ಅನ್ನುವಂಥ ಒಂದು ಬಂಧನದಲ್ಲಿ ಈಗ ಸಿಲುಕಿಸಿದೆ. ಶತಕೋಟಿಪತಿ ಸೊರೋಸ್ ಅವರ ಉದ್ದೇಶವೇ ಅಮೆರಿಕದಲ್ಲಿ ಕೂತ್ಕೊಂಡು ಇಡೀ ಪ್ರಪಂಚದ ಒಂದು ಊರ್ಧ್ವಮುಖಿಯಾಗಿ ಯಾವೆಲ್ಲ ರಾಷ್ಟ್ರಗಳು ಬೆಳಗಲಿಕ್ಕೆ ಹೊರಟಿದ್ದಾವೆ, ಮುಖ್ಯವಾಗಿ ಭಾರತ, ಅದನ್ನು ಸಂಪೂರ್ಣವಾಗಿ ಅಲ್ಲಾಡಿಸುವ, ಅದನ್ನು ಸಂಪೂರ್ಣವಾಗಿ ಬುಡಮೇಲು ಮಾಡುವ, ಅಲ್ಲಿಯ ಆರ್ಥಿಕತೆಯ ಮೇಲೆ ಪೆಟ್ಟು ಹಾಕುವ ಮತ್ತು ಅದರ ಒಟ್ಟು ಅಖಂಡತೆಯನ್ನು ಅಧೀರಗೊಳಿಸುವಂಥ ಚಟುವಟಿಕೆಗೆ ಆಡಳಿತ ಪಕ್ಷದ ವಿರೋಧ ಪಕ್ಷವಾಗಿ ಯಾವೆಲ್ಲ ಇರುತ್ತೋ ಅದನ್ನು ಬಳಸ್ಕೊಳ್ಳುವುದು ಈ george soros ಅವರ ಒಂದು ನಡಾವಳಿ. ಅದು ಲಾಗಾಯತಿನಿಂದ ನಡ್ಕೊ ಬಂದಿದೆ, ಈಗ ಅಲ್ಲ. ಮೋದಿಯವರ ಹಿಂದಿನ 10 ವರ್ಷದಲ್ಲಿ UPA government ಅಧಿಕಾರದಲ್ಲಿದ್ದಾಗಲೂ ಕೂಡ ಸೊರೋಸ್ ಅವರೊಟ್ಟಿಗೆ ಕಾಂಗ್ರೆಸ್ಸಿನ ಅತ್ಯಂತ ಮಧುರವಾದ ಸಂಬಂಧ ಇತ್ತು. ಆ ಕಾರಣಕ್ಕಾಗಿಯೇ ಸೊರೋಸ್ ಅವರು ಕಾಂಗ್ರೆಸ್ಸಿನ ಅಂದರೆ ನಮ್ಮ ಹಳೆಯ ಮಿತ್ರ ಅಂತ ಶಶಿ ತರೂರ್ ಅವರು ಹೇಳಿದ್ದನ್ನು ಕೂಡ BJP ಈ ಸಂದರ್ಭದಲ್ಲಿ ಕೋಟ್ ಮಾಡಿದೆ. ಯಾಕೆಂತಂದರೆ ಯಾವ ಒಂದು OCCRP ವರದಿಯನ್ನು ಇಟ್ಟುಕೊಂಡು ರಾಹುಲ್ ಭಾರತ ಬಯೋಮೆಟ್ರಿಕ್ ಸಿದ್ಧಪಡಿಸಂಥ ಕೋವಿಡ್ ಲಸಿಕೆಯ ಕೋವ್ಯಾಕ್ಸಿನ್ಗೆ ಬ್ರೆಜಿಲ್ ಮೊದಲು ಏನು ಬೇಡಿಕೆ ಇಟ್ಟಿತ್ತು $324 ಮಿಲಿಯನ್ ಆರ್ಡರನ್ನು, ಅದನ್ನು ಮತ್ತೆ ರದ್ದುಗೊಳಿಸಿದ್ದು, ಇದು ಮೋದಿಯವರ ಒಂದು ಆಡಳಿತಾತ್ಮಕ ವೈಫಲ್ಯ ಅನ್ನುವ ರೀತಿಯಲ್ಲಿ rahul gandhi ವಾಗ್ದಾಳಿಯನ್ನು ನಡೆಸಿದರು. ಕಾರಣ ಏನು ಅದಕ್ಕೆ ಅಂತಂದರೆ, ಈ OCCRP ವರದಿ ಏನಿದೆ, ಆ ವರದಿಯನ್ನು organised crime and corruption reporting project OCCRP ಈ ಒಂದು ಸಂಸ್ಥೆಯ ವರದಿಯನ್ನು ಆಧರಿಸಿ rahul gandhi ಕಂಪ್ಲೇಂಟನ್ನು ಮಾಡಿದರು, ವಾಗ್ದಾಳಿ ನಡೆಸಿದರು, ಹೋರಾಟವನ್ನು ಮಾಡಿದರು. ಆದರೆ ಈಗ ಫ್ರೆಂಚ್ ಮಾಧ್ಯಮ ಸಂಸ್ಥೆಯಾದ ಮೀಡಿಯಾ ಪಾರ್ಟ್ ಕೊಟ್ಟಂಥ ಒಂದು ಅಂಕಿಅಂಶ ಏನಿದೆ, ಯಾಕೆಂತಂದರೆ OCCRP ಮೂಲಕ ಈಗ BJP ಹೊರಟಿರುವುದೇನು ಅಂತಂದರೆ OCCRP, Soros ಮತ್ತು ರಾಹುಲ್ ಇದು ಒಂದು ಭಾರತಕ್ಕೆ ಭಯಾನಕವಾದಂಥ ತ್ರಿವಳಿ ಸಂಗಮ ಇದು ಅನ್ನುವಂಥ ರೀತಿಯಲ್ಲಿ BJP ಹೇಳಿದೆ. ಅದರ ಜೊತೆಗೆ BJPಯ ಏನು MP ಹೇಳುವ ಪ್ರಕಾರ rahul gandhi ಅತ್ಯುನ್ನತವಾದಂಥ ದೇಶದ್ರೋಹಿ. ಇದು ನಾವು ಹೇಳಿದ್ದಲ್ಲ, ಅವರು ಹೇಳಿದ್ದು. ಸಂಬಿತ್ ಪಾತ್ರ ಅವರು ಈ ರೀತಿಯ ಆರೋಪವನ್ನು ಮಾಡಿದ್ದಾರೆ. ಕಾರಣ ಏನು ಅಂತಂದರೆ, ಈ OCCRPಯಲ್ಲಿರುವಂಥ ಬಂಡವಾಳ ಏನಿದೆ 70%ಕ್ಕೂ ಹೆಚ್ಚು ಸೊರೋಸ್ ಅವರದು, ಅದರ ನಂತರದ್ದು ಅಮೆರಿಕನ್ ಸರ್ಕಾರದ್ದು. ಅದಕ್ಕಾಗೇನೆ ಈ ಮೀಡಿಯಾ ಪಾರ್ಟ್ ಹೇಳಿದೆ, ಈ OCCRP ಒಂದು ತಟಸ್ಥ ಸಂಸ್ಥೆ ಅಲ್ಲ, ಅದು ನಿರ್ದೇಶಿತ ಸಂಸ್ಥೆ, ಅದೊಂದು ಟೂಲ್ ಕಿಟ್ಟು. ಯಾರ್ದದು? george soros ಅವರದು. george soros ಮತ್ತು rahul gandhi ರಹಸ್ಯವಾಗಿ ಭೇಟಿ ಮಾಡಿದ್ದು, ಆಮೇಲೆ ಭಾರತದ 24ರ ಚುನಾವಣೆಯಲ್ಲಿ ಸೊರೋಸ್ $1 ಮಿಲಿಯನ್ ಮೋದಿಯವರನ್ನ ಕೆಳಗಿಳಿಸಲಿಕ್ಕೆ ನಾನು ಬಳಸ್ತಾ ಇದ್ದೇನೆ ಅನ್ನುವಂಥದ್ದು ಗುಟ್ಟಾಗೇನು ಉಳಿದಿಲ್ಲ. ಈಗ ಅದನ್ನು ಸಂಸತ್ತಿನಲ್ಲೇ BJPಯ MPಗಳು ಅದನ್ನು ಘೋಷಣೆ ಮಾಡಿದ್ದಾರೆ, ನೀವು ಅದನ್ನು ಕೇಳಬಹುದು.
आदरणीय सभापति महोदय, ये राष्ट्रीय और अंतर्राष्ट्रीय मीडिया में ये रिपोर्ट आया है कि congress के सीनियर लीडर का george soros से संबंध है। इसको तो जरूर इस पर एक डिबेट होना चाहिए। बांग्लादेश में जो हुआ उसमें भी सोरस का इन्वॉल्वमेंट है। $1 मिलियन ऑन रिकॉर्ड उन्होंने कहा है कि narendra modi जी को हटाने के लिए $1 मिलियन मैंने रखा हुआ है।
सिर्फ ये कहना चाहता हूं कि हमारी तरफ से सदन के किसी सदस्य का नाम नहीं लिया गया है। यदि माननीय नेता प्रतिपक्ष ने बोला है तो इसका अर्थ होता है कि उन्होंने स्वतः स्वीकार किया है कि जो सदन के अनुपस्थित सदस्य उनमें से कोई है। हमारी तरफ से किसी सदस्य का नाम नहीं लिया, हम सिर्फ इस चर्चा का आग्रह कर रहे हैं।
ಇಂತಹ ಪರಿಸ್ಥಿತಿಯನ್ನು ಇಟ್ಟುಕೊಂಡು ಮೋದಿ adani ಏಕ್ ಹೇ ಅನ್ನುವಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟಂಥ Rahul Gandhiಗೆ OCCRPಯ ಬ್ರಹ್ಮಾಸ್ತ್ರವನ್ನು BJP ಬಹಳ ಸ್ಪಷ್ಟವಾಗಿ ಬಳಸಿದೆ. ಯಾಕೆಂತಂದರೆ ಈ ಸೊರೋಸ್ OCCRP 2007ರಲ್ಲಿ ಏನು ಹುಟ್ಕೊಳ್ತು, ಅಲ್ಲಿಂದಲೂ Rahul Gandhiಗೆ ಮತ್ತು Congressಗೆ ಇದರ ಸಂಪರ್ಕ ಇದೆ. OCCRP ಅದರ ಫಂಡಿಂಗು ಬಹಳ ಮುಖ್ಯವಾಗಿರುವುದೇ ಸೊರೋಸ್ ಅವರದು. ಇಡೀ ಪ್ರಪಂಚದಲ್ಲಿ ಬಾಂಗ್ಲಾವನ್ನು ಇತ್ತೀಚೆಗೆ ಅಭದ್ರಗೊಳಿಸಿದ್ದು ಸೊರೋಸ್ ಅವರ ನಾಯಕತ್ವದಲ್ಲಿ ಅನ್ನೋದೇ ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ. ಇದು ಕೂಡ ವಿದೇಶದ, ದೇಶದ ಎಲ್ಲ ಮಾಧ್ಯಮಗಳು ಪ್ರಕಟಿಸಿವೆ. OCCRPಯ ಫಂಡಿಂಗು ನೇರವಾಗಿ george soros. george soros ಸಂಪೂರ್ಣವಾಗಿ ಭಾರತದ ವಿರೋಧಿ. ಆ ಭಾರತವನ್ನು ಸಂಪೂರ್ಣವಾಗಿ ಆರ್ಥಿಕವಾಗಿ ಮುಳುಗಿಸಲಿಕ್ಕೆ, ಭಾರತದ ಸಾರ್ವಭೌಮತ್ವವನ್ನು ಸಂಪೂರ್ಣವಾಗಿ ಅದನ್ನು ನಿರ್ನಾಮ ಮಾಡಲಿಕ್ಕೆ, ಭಾರತದ ಶಕ್ತಿಯನ್ನು ಕುಂದಿಸಲಿಕ್ಕೆ, ಭಾರತದ ಅಖಂಡತೆಯ ಒಟ್ಟು ಚಿತ್ರವನ್ನೇ ಧ್ವಂಸ ಮಾಡಲಿಕ್ಕೆ george soros ಟೊಂಕ ಕಟ್ಟಿದ್ದಾರೆ. ಪಕ್ಕಾ ಮೋದಿಯವರ ವಿರೋಧಿ, NDA ಗೌರ್ಮೆಂಟಿನ ವಿರೋಧಿ, ಭಾರತದ ಹಿಂದುತ್ವದ ಪರಮ ವಿರೋಧಿ. ಇವರೊಟ್ಟಿಗೆ ಕೈ ಜೋಡಿಸಿದ್ ಯಾರಪ್ಪ ಅಂತಂದ್ರೆ ಇದೇ congress, rahul gandhi. ಈ ಭೀಕರವಾದಂಥ ಭಯಾನಕವಾದಂಥ ಸತ್ಯವನ್ನ ಬಿಜೆಪಿಯ ಸಂಬಿತ್ ಪಾತ್ರ ಸ್ಪಷ್ಟವಾಗಿ ದಾಖಲೆ ಸಮೇತ ಹೊರಗಡೆ ಹಾಕಿದ್ದಾರೆ. ಅದೇ ಇವತ್ತು ಸಂಸತ್ತಿನಲ್ಲಿ ಸಂಪೂರ್ಣವಾಗಿ ಚರ್ಚೆ ಆಗಬೇಕು ಅಂತ ಒತ್ತಡ ತರ್ತಾ ಇದ್ದಾರೆ. ಅದರ ಜೊತೆಗೆ ಬಹಳ ದೊಡ್ಡ ಗಲಾಟೆಯೂ ಆಗ್ತಾ ಇದೆ. ಇದರ ಮಧ್ಯೆ ಈಗ ಫ್ರೆಂಚಿನ ಮೀಡಿಯಾ ಪಾರ್ಟ್ ಹೊರಗಡೆ ಹಾಕಿದಂಥ ರಾಹುಲ್, ಸೊರೋಸ್ ಮತ್ತು OCCRP ಈ ಭಾರತ ವಿರೋಧಿ, ಭಾರತವನ್ನು ಧ್ವಂಸ ಮಾಡುವಂಥ ಈ ತ್ರಿವಳಿ ಸಂಗಮ ಏನಿದೆ, ಇದರ ಆಚೆ ಇನ್ನೊಂದು ಭಯಾನಕ ಸತ್ಯವನ್ನು BJP ಹೊರಗಡೆ ಹಾಕಿದೆ. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ದೇಶದ ಮೀಡಿಯಾದಲ್ಲಿ ಬಂದದ್ದನ್ನು ಇಟ್ಟುಕೊಂಡು ಈಗ ಸಂಸತ್ತಿನಲ್ಲಿ ಕೋಲಾಹಲ ನಡೀತಾ ಇದೆ. ಅದು ನೇರವಾಗಿ sonia gandhi ಅವರನ್ನ ಟಾರ್ಗೆಟ್ ಮಾಡಿದೆ. ಒಂದು ಅರ್ಥದಲ್ಲಿ ಟಾರ್ಗೆಟ್ ಅನ್ನುವ ಶಬ್ದವನ್ನು ನಾನು ಬಳಸಬಾರ್ದು, ಯಾಕೆಂತಂದ್ರೆ sonia gandhi ಅವರ ಪಾತ್ರ ಅಲ್ಲಿದ್ದದ್ದನ್ನ ಮೀಡಿಯಾ ಸ್ಪಷ್ಟವಾಗಿ ಹೊರಗಡೆ ಹಾಕಿದೆ. ಅದನ್ನೇ ಸಂಸತ್ತಿನಲ್ಲಿ BJP ಎಂಪಿಗಳು ಬಹಳ ಕಟುವಾಗಿ, ನಿರ್ಣಯಾತ್ಮಕವಾಗಿ ಚರ್ಚೆಗೆ ಒಡ್ಡಬೇಕು ಅಂತ ಹಠ ಹಿಡಿದಿದ್ದಾವೆ. ನಿನ್ನೆ ಅಂತೂ ಸಂಪೂರ್ಣವಾಗಿ sonia gandhi, ಸೊರೋಸ್ ಮತ್ತು ಆ ಸಂಸ್ಥೆ ಏನಿದೆ ಭಾರತವನ್ನು ಛಿದ್ರಗೊಳಿಸುವಂಥ ಭಯೋತ್ಪಾದಕ ಸಂಘಟನೆಯೊಟ್ಟಿಗೆ ಮಿಂಗಲ್ಲಾದಂಥ ಒಂದು ಸಂಘಟನೆ ಏನಿದೆ, ಆ ಸಂಘಟನೆಯ ಸಹ ಅಧ್ಯಕ್ಷೆಯೇ sonia gandhi ಅನ್ನೋದನ್ನು ಬಹಳ ಕಟುವಾಗಿ ಸಾಕ್ಷಿ ಸಮೇತ ಸದನದಲ್ಲಿ ಮಂಡಿಸಿದೆ. ಈ ಮಂಡನೆಯ ವೇಳೆ ಸ್ವತಃ ಖರ್ಗೆಯವರು ಎಡವಟ್ಟು ಮಾಡಿಕೊಂಡ್ರು, ಮತ್ತೆ ಸಮರ್ಥವಾಗಿ ಯಾವ ಕಾಂಗ್ರೆಸ್ಸಿಗರು ಇದಕ್ಕೆ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ.
ಯಾಕೆಂತಂದರೆ ಸಾಕ್ಷ್ಯ ಸಮೇತ BJPಯ ವಕ್ತಾರರು, BJPಯ MPಗಳು ಸಂಸತ್ತಿನಲ್ಲಿ ಅದನ್ನು ಹೇಗೆ ಮಂಡಿಸಿದರು ಅಂತಂದರೆ ಸ್ವತಃ ಕಾಂಗ್ರೆಸ್ಸಿನ ಬುಡಕ್ಕೆ ಬೆಂಕಿ ಬಿದ್ದಿದೆ. ಅಷ್ಟೇ ಅಲ್ಲ, ಇಡೀ congress ಪಕ್ಷ ಅದುರಿದೆ. ಇದು rahul gandhi ವಿದೇಶಿ ಶಕ್ತಿಗಳೊಟ್ಟಿಗೆ ಸೇರಿಕೊಂಡು ಭಾರತಕ್ಕೆ ಎಂಥ ಒಂದು ದೇಶದ್ರೋಹಿತನವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಂಬಿತ್ ಪಾತ್ರ ಹಾಗೂ ಕೆ ಲಕ್ಷ್ಮಣ್ ಸಾಕ್ಷಿ ಸಮೇತ OCCRPಯ ವಿಷಯದಲ್ಲಿ ಸದನದಲ್ಲಿಯೂ ಮತ್ತು ಸದನದ ಹೊರಗಡೆ ಅದನ್ನು ಜನರ ಎದುರು ಇಡುವ ಕೆಲಸವನ್ನು ಮಾಡ್ತಾ ಇರುವ ಹೊತ್ತಿಗೆನೆ ಅಮೆರಿಕದ ಉದ್ಯಮಿ ಭಾರತದ ವಿರೋಧಿ george soros ಫೌಂಡೇಶನ್ನಿಂದ ಹಣಕಾಸು ನೆರವು ಪಡೆಯುವಂಥ ಕಾಶ್ಮೀರ ಭಾರತದ ಅಂಗ ಅಲ್ಲ, ಭಾರತದ ಅಂಗ ಅಲ್ಲವೇ ಅಲ್ಲ, ಕಾಶ್ಮೀರ ಪ್ರತ್ಯೇಕ ರಾಷ್ಟ್ರ ಅಂತ ಯಾವ ಸಂಸ್ಥೆ ಪ್ರೊಪಗಾಂಡ ಮಾಡ್ತಾ ಇದೆಯೋ, ನರೇಟಿವನ್ನು ಸೃಷ್ಟಿ ಮಾಡ್ತಾ ಇದೆಯೋ ಆ ಸಂಸ್ಥೆಗೆ sonia gandhi ನಂಟನ್ನು ಹೊಂದಿದ್ದಾರೆ ಅನ್ನೋದನ್ನು ಈಗ ಹಾಕಿದ ಬಾಂಬಿದು. ನಿನ್ನೆ ಇಡೀ ದಿನ, ಇವತ್ತಿಗೂ ಅದು ಮುಂದುವರೆದಿದೆ. ಸಂಸತ್ತಿನಲ್ಲಿ ಕೋಲಾಹಲವನ್ನು ಸೃಷ್ಟಿಸ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಮಗ ಸೋರೋಸೊಟ್ಟಿಗೆ ಸೇರಿಕೊಂಡು ಭಾರತವನ್ನು ಅಭದ್ರಗೊಳಿಸುವಂಥ ಕೆಲಸವನ್ನು ಬಹಳ ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಇದ್ದಾರೆ. 2024ರ ಚುನಾವಣೆಯಲ್ಲಿ ಅದು ನಿರ್ಣಾಯಕ ಘಟ್ಟಕ್ಕೆ ಬಂತು. ಕಾಂಗ್ರೆಸ್ಸಿಗೆ ಮತ್ತು ಅದರ ಒಟ್ಟು ಪ್ರೊಪಗಾಂಡಕ್ಕೆ $1 ಮಿಲಿಯನ್ ಹಣವನ್ನು ಸೊರೋಸ್ ಅವರು ನೀಡಿದ್ದಾರೆ ಅನ್ನೋದು ಇವತ್ತೇನು ಗುಟ್ಟಾಗುವುದಿಲ್ಲ, ಅದು ಪಬ್ಲಿಕ್ ಆದಂಥ ವ್ಯವಹಾರ. ಸೊರೋಸ್ ನೇರ ಪಾತ್ರ ವಹಿಸಿದ್ರು. ಕಾಶ್ಮೀರದ ಚುನಾವಣೆ ಸಂದರ್ಭದಲ್ಲಿ ಯಾವ್ಯಾವ ಅಮೆರಿಕದ ಪ್ರತಿನಿಧಿಗಳು ಬಂದು ಅಲ್ಲಿ ಮಾತಾಡಿ ಹೋದರು ಅನಧಿಕೃತವಾಗಿ ಅನ್ನೋದು ನಿಮಗೆ ಅರಿವಿದೆ. rahul gandhi 24ರ ಚುನಾವಣೆಯ ಸಂದರ್ಭದಲ್ಲಿ ದೇಶದ ಹೊರಗಡೆ ಎಂತೆಂಥ ಭಯೋತ್ಪಾದಕ ಸಂಘಟನೆಗಳೊಟ್ಟಿಗೆ, ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕ ಸಂಘಟನೆಗಳೊಟ್ಟಿಗೆ, ಆಮೇಲೆ ತಲೆಮರೆಸಿಕೊಂಡಂಥ ಭಯೋತ್ಪಾದಕರು, ಭಾರತಕ್ಕೆ ಬೇಕಾದಂಥ ನಂಬರ್ 1 ದೇಶದ್ರೋಹಿಗಳು, ವಿದೇಶಿ ಶಕ್ತಿಗಳು, ಕಮಲಾ ಹ್ಯಾರಿಸು, ಬಾಂಗ್ಲಾದೇಶದ BNP ಇವೆಲ್ಲದರೊಟ್ಟಿಗೆ ರಹಸ್ಯವಾದ ಮೀಟಿಂಗ್ ಮಾಡಿದ್ದು, ಇವೆಲ್ಲವನ್ನ ದೇಶ ಕಂಡಿದೆ. ಈಗ sonia gandhi ಸರದಿ. sonia gandhi ಈ ರೀತಿಯ, ಅಂದರೆ ಸೊರೋಸ್ ಅವರಿಂದ ಫಂಡನ್ನು ತೆಗೆದುಕೊಂಡು ಯಾವ ಸಂಸ್ಥೆ ಕಾಶ್ಮೀರ ಭಾರತದಿಂದ ಪ್ರತ್ಯೇಕಗೊಳ್ಳಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಇದೆಯೋ, ಭಾರತದ ಅವಿಭಾಜ್ಯ ಅಂಗ ಕಾಶ್ಮೀರ ಅಲ್ಲ, ಅದೊಂದು ಪ್ರತ್ಯೇಕ ರಾಷ್ಟ್ರ ಅಂತ ಪ್ರತಿಪಾದಿಸ್ತಾ ಇದೆಯೋ ಅಂತ Forum of the Democratic Leaders in Asia Pacific ಅನ್ನುವಂಥ FDL/AP ಸಂಸ್ಥೆ ಕಾಶ್ಮೀರವನ್ನು ಪ್ರತ್ಯೇಕ ರಾಷ್ಟ್ರ ಅಂತ ಮೊದಲಿಂದಲೂ ಅದನ್ನು ಸಾಧಿಸ್ತಾ ಬಂದಿದೆ. ಅಂಥ ಒಂದು ಸಂಸ್ಥೆಯ ಸಹ ಅಧ್ಯಕ್ಷ ಯಾರು ಅಂತಂದರೆ sonia gandhi. ನೋಡಿ, ಇವರನ್ನ ದೇಶದ್ರೋಹಿಗಳು ಅಂದ ಕೂಡಲೇ congress ಇಗೆ ಮೈ ಮೇಲೆ ಇರುವೆ ಬಿಟ್ಟಂಗೆ, ಚೇಳು ಬಿಟ್ಟಂಗೆ, ಬೆಂಕಿ ಬಿದ್ದಂಗೆ ಆಗೋದು ಯಾಕೆ? rahul gandhi ಅವರು OCCRP ಒಟ್ಟಿಗೆ ಯಾವ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಸೊರೋಸ್ ಒಟ್ಟಿಗೆ ಯಾವ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಅದು ಈಗಾಗಲೇ ಸಾಬೀತಾಗುವ ಹಂತಕ್ಕೆ ಬಂದಿದೆ. ಅದರ ಜೊತೆಗೆ ಈಗ ಅವರ ತಾಯಿ, rahul gandhi ಅವರ ತಾಯಿ ಶ್ಯಾಡೋ PM ಆಗಿ 10 ವರ್ಷ ಕೆಲಸ ಮಾಡಿದಂಥವರು, ಇಟಲಿ ಸಂಜಾತೆ sonia gandhi ಇಂಥ ಒಂದು ದೇಶದ್ರೋಹಿ ಸಂಘಟನೆಯ ಸಹ ಅಧ್ಯಕ್ಷರಾಗಿದ್ದಾರೆ ಅನ್ನೋದು ಎಂಥ ಆಘಾತಕಾರಿ, ಎಂಥ ವಿಸ್ಮಯಕಾರಿ, ಎಂಥ ದ್ವೇಷದ್ರೋಹಿತನದ ಪರಮಾವಧಿಯ ಕೆಲಸ ಇದು. 136 ವರ್ಷದ ಇತಿಹಾಸ ಇರುವಂಥ congress ಇಂಥ ಒಂದು ದೇಶದ್ರೋಹಿ ಸಂಘಟನೆಯೊಟ್ಟಿಗೆ ಶಾಮೀಲಾಗತ್ತೆ ಅಂತ ಆದರೆ congress ಇನ ಒಟ್ಟು ಭವಿಷ್ಯದ ಅಜೆಂಡಾ ಏನು? ಇದನ್ನು ಅರ್ಥ ಮಾಡ್ಕೋಬೇಕು. ಒಂದು ಕಡೆ ಪಾಕಿಸ್ತಾನವನ್ನು ಮಿತ್ರ ರಾಷ್ಟ್ರ ಅಂತ ಕರಿತೀರಿ, ಒಂದು ಕಡೆ ಬಾಂಗ್ಲಾದ ಈ ಪ್ರಪೋಗಾಂಡಕ್ಕೆ ಸೊರೋಸ್ ಅವರೇ ನಾಯಕತ್ವ, ಇಂಡೈರೆಕ್ಟ್ ಆಗಿ ಅಮೆರಿಕದ ಸರ್ಕಾರದ ಒಂದು ಬೆಂಬಲವೂ ಇದೆ. ಅದೇ ರೀತಿಯ ಘಟನೆ ಭಾರತದಲ್ಲಿ ನಡೀತಾ ಇದೆ, ನಡಲಿಕ್ಕಿದೆ ಅನ್ನುವಂಥ ಒಂದು ಏನು ಪಂಥಾಹ್ವಾನವನ್ನೇ NDA ಸರ್ಕಾರಕ್ಕೆ ಕೊಟ್ಟರು ಇದೇ congress ಇನ ಸಂಸದರು, ಇನ್ಕ್ಲೂಡಿಂಗ್ rahul gandhi. ಭಾರತದ ಯುವಕರು ಅರಾಜಕತೆಯನ್ನು ಸೃಷ್ಟಿಸ್ತಾರೆ ಅಂತ ಹೇಳಿದವರು ಯಾರು? ಬಾಂಗ್ಲಾ ರೀತಿಯಲ್ಲಿ ಬಾಂಗ್ಲಾ ಘಟನೆ ಇಲ್ಲೂ ನಡಲಿಕ್ಕಿದೆ ಅನ್ನೋದನ್ನ ದೆಹಲಿಯಿಂದ ಕರ್ನಾಟಕದವರೆಗೆ, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಎಲ್ಲ ಕಾಂಗ್ರೆಸ್ಸಿಗರು ಏಕಕಾಲದಲ್ಲಿ ಹೇಳಿದರು. ಹಾಗಾದರೆ ಯಾವ ಧೈರ್ಯದಲ್ಲಿ, ಯಾವ ಮಾಹಿತಿಯಲ್ಲಿ? ಆದರೆ ಏನಾಯಿತು? ಅಲ್ಲಿ ಟ್ರಂಪ್ ಬಂದರು, ಇಲ್ಲಿ ಮೋದಿಯವರು ಬಂದರು, ಆ ಕಡೆ ಪುಟಿನ್. ಇವರ ಎಲ್ಲ ಅಜೆಂಡಾಗಳು, ಎಲ್ಲ ದೇಶದ್ರೋಹಿತನದ ಕಾರ್ಯಚಟುವಟಿಕೆಗಳು ಸ್ಥಗಿತಗೊಂಡವು. ಈಗ ನೋಡಿದರೆ sonia gandhi ಅಂತವರು ಇಂಥ ದೇಶದ್ರೋಹಿ ಸಂಘಟನೆಯ ಸಹ ಅಧ್ಯಕ್ಷೆ, ವೈಸ್ ಪ್ರೆಸಿಡೆಂಟ್. ಏನಿದ್ರ ಅರ್ಥ?
ದೇಶಕ್ಕೆ ಉತ್ತರ ಕೊಡಬೇಕು ನೀವು. ಭಾರತದ ಆಂತರಿಕ ವಿಷಯಗಳ ಪ್ರಸ್ತಾಪ ಆದಾಗಲೆಲ್ಲ ನಮ್ಮ ಕಡು ವಿರೋಧಿ ಚೈನಾವನ್ನು ಕೈಕುಲುಕ್ತೀರಿ, ಅಮೆರಿಕವನ್ನು ಕೈಕುಲುಕ್ತೀರಿ, ಟರ್ಕಿ ಒಟ್ಟಿಗೆ ಸಂಬಂಧವನ್ನು ಬೆಳೆಸ್ತೀರಿ, ಪಾಕಿಸ್ತಾನ ನಮ್ಮ ಮಿತ್ರ ರಾಷ್ಟ್ರ, ಅದು ಬಿಜೆಪಿಗೆ ಮಾತ್ರ ಶತ್ರು ರಾಷ್ಟ್ರ ಅಂತೀರಿ. ಬಾಂಗ್ಲಾದಲ್ಲಿ ನಡೆಯುವ ಮಾರಣ ಹೋಮದ ಬಗ್ಗೆ ನೀವು ಸಪೋರ್ಟಿವ್ ಆಗಿ ಮಾತಾಡ್ತೀರಿ. ಹಿಂದೂಗಳ ರಕ್ತಪಾತದ ಬಗ್ಗೆ ಒಂದೇ ಒಂದು ಮಾತಾಡುವ ಮಾನವೀಯತೆಯನ್ನು ತೋರ್ತಾ ಇಲ್ಲ. ಭಾರತ ಸರ್ಕಾರವನ್ನು ಅಧೀರಗೊಳಿಸಲಿಕ್ಕೆ ಭಾರತದ ಒಳಗೂ ಮತ್ತು ಭಾರತದ ಹೊರಗೂ ಎರಡೂ ಶಕ್ತಿಗಳೊಟ್ಟಿಗೆ ಮಿಂಗಲಾಗ್ತೀರಿ. ಈಗ ಸೋನಿಯಾ ಗಾಂಧಿಯವರ ಈ ಸೊರೋಸ್ ಪ್ರಕರಣ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದರೆ, ಪಕ್ಕಾ congress ಅಧಿಕಾರಕ್ಕಾಗಿ ದೇಶದ್ರೋಹಿ ಸಂಘಟನೆಗಳೊಟ್ಟಿಗೆ ನೇರವಾಗಿ ಹಸ್ತಲಾಘವವನ್ನು ಮಾಡಿದೆ ಅನ್ನುವಂಥ ಒಂದು ಭೀಕರವಾದಂಥ, ಭೀಭತ್ಸವಾದಂಥ, ಹೇಸಿಗೆ ಹುಟ್ಟಿಸುವ ಈ ಒಂದು ಅಂಶಗಳಿದೆಯಲ್ಲ, ವರದಿ ಇದೆಯಲ್ಲ, ಇದು ಕೇವಲ ಬಿಜೆಪಿ ಸಂಸದರು ಮಾಡಿದ ಆರೋಪ ಅಂತ ಭಾವಿಸಬಾರದು ದೇಶ, ಇವನ್ ರಾಜಕಾರಣಿಗಳು ಭಾವಿಸಬಾರದು ಇದನ್ನು. ಪಕ್ಷಾತೀತವಾಗಿ ದೇಶದ ಅಖಂಡತೆ, ದೇಶದ ಭದ್ರತೆ, ದೇಶದ ಸ್ವಾಭಿಮಾನ, ಸಾರ್ವಭೌಮತೆ ಇವೆಲ್ಲವನ್ನ ಕಾಪಾಡಬೇಕು ಅಂತಾದರೆ ಪಕ್ಷಾತೀತವಾಗಿ ಈ ವಿಷಯದಲ್ಲಿ ಒಂದಾಗತಕ್ಕದ್ದು. ಮೋದಿ adani ಏಕ್ ಹೇ ಅನ್ನುವಂಥ ಒಂದು ಸುಳ್ಳು ನರೇಟಿವನ್ನು ಸೃಷ್ಟಿಸುವಂಥ ಈ congress ಇನ ಪಾಖಂಡಿಗಳಿಗೆ ರಾಹುಲ್ ಸೋರೋಸ್ ಸೋನಿಯಾ ಏಕ್ ಹೇ ಅನ್ನುವಂಥ ಬಿಜೆಪಿಯ ಸ್ಲೋಗನ್ ಇದೆಯಲ್ಲ, ಇದು ದೇಶದ್ರೋಹಿತನಕ್ಕೆ ಬರೆದಂಥ ಶರ. ಇದು ಆತ್ಯಂತಿಕ ಸ್ಥಿತಿಯಲ್ಲಿ ನಾವು ಇದ್ದೇವೆ, ನೆನಪಿಡಿ. ಇಂದಲ್ಲ ನಾಳೆ ಇವರು ದೇಶದ ಒಳಗಿನ ವಿಚ್ಛಿದ್ರಕಾರಕ ಒಂದು ಶಕ್ತಿಗಳೊಟ್ಟಿಗೆ ಮತ್ತು ದೇಶದ ಹೊರಗಿನ ಶಕ್ತಿಗಳೊಟ್ಟಿಗೆ ಇವರು ಶಾಮೀಲಾಗಿದ್ದಾರೆ ಮತ್ತು ಅದರ ಪ್ರಯೋಜನವನ್ನು, ಪರಿಣಾಮವನ್ನು ಭಾರತ ಎದುರಿಸಲಿಕ್ಕಿದೆ ಅನ್ನೋದು ಇದರ ಮುನ್ಸೂಚನೆ. ಇಲ್ಲದೇ ಇದ್ದರೆ ಇಂಥ ಒಂದು ದೇಶದ್ರೋಹಿತನ, ಇಂಥ ಒಂದು ದೇಶದ್ರೋಹಿಗಳೊಟ್ಟಿಗೆ ಒಡಂಬಡಿಕೆ ಏನಿದರ ಅರ್ಥ? ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು? ಸಂಸತ್ತಿನಲ್ಲಿ ಬರೀ ಪುಕ್ಸಟೆ ಗಲಾಟೆ ಮಾಡ್ತಾರೆ. ದೇಶಕ್ಕೆ ರಚನಾತ್ಮಕವಾದಂಥ ಯಾವುದೇ ಒಂದು ಸಂವಾದಕ್ಕೆ ಇವರು ರೆಡಿ ಇಲ್ಲ.
ಭಾರತದ ಇಷ್ಟ ಅದ್ಭುತವಾದಂಥ ಆರ್ಥಿಕವಾದಂಥ ಬೆಳವಣಿಗೆಗೆ ಇವರು ನಂಬಿಕೆಯ ಮಾತನಾಡುವುದು ಬಿಡಿ, ಪ್ರೋತ್ಸಾಹದ ಮಾತನಾಡುವುದು ಬಿಡಿ, ಅದು ಸಂಪೂರ್ಣವಾಗಿ ಸುಳ್ಳು ಅನ್ನುವಂಥ ಒಂದು ಬದಮಾಶಗಿರಿಯನ್ನು, ಸುಳ್ಳು ನರೇಟಿವನ್ನು ಸೃಷ್ಟಿಸಲಿಕ್ಕೆ ಹೊರಟಿದ್ದಾರೆ. ಅದೇ ಅವರು ಮಾಡುವ ಕೆಲಸ ಎಂಥ ದೇಶದ್ರೋಹಿತನದ್ದು ಅಂತಂದರೆ, ಮೋದಿ adani ಯ ಒಂದು ಸಂಬಂಧ ದೇಶವನ್ನು ಅಭದ್ರಗೊಳಿಸಬಹುದೇ ಹೇಳಿ? ಇದೇ adani ಯವರನ್ನು ಹುಟ್ಟು ಹಾಕಿದ್ದು ಯಾರು, ಸಾಕಿದ್ದು ಯಾರು, ಬೆಳೆಸಿದ್ದು ಯಾರು? ಇದೇ congress ನವರು ತಾನೇ. ಇವತ್ತು ದೇಶದ ಬ್ಯಾಂಕ್ಗಳನ್ನು ಲೂಟಿ ಮಾಡಿ ಹೊರದೇಶಕ್ಕೋಗಿ ಕೂತಿದ್ದಾರೆ ಅನ್ನುವಂಥ ಮಲ್ಯನನ್ನು ಸೇರಿ ಒಂದಿಷ್ಟು ಲಿಸ್ಟ್ ಕೊಡ್ತಾರಲ್ಲ, ಇವರಿಗೆಲ್ಲ ಬ್ಯಾಂಕ್ನಿಂದ ಅನಾನಮಸ್ಲಿ ಸಾಲ ಕೊಡಿಸಿದವರು ಯಾರು? UPA ಗೌರ್ಮೆಂಟಲ್ಲಿ, congress ಗೌರ್ಮೆಂಟಲ್ಲಿ, sonia gandhi shadow ಪ್ರಧಾನಿಯಾಗಿದ್ದಾಗ ಮನಮೋಹನ್ ಸಿಂಗ್ ಅವರ ಆಡಳಿತದಲ್ಲಿ ತಾನೇ ಆದದ್ದು. ಮೋದಿ ಬಂದ ನಂತರ ಅಲ್ವಲ್ಲ. ಶ್ರೀಮಂತರ ಸಾಲವನ್ನ ಮನ್ನಾ ಮಾಡ್ತಾರೆ, ಶ್ರೀಮಂತರ ಪರವಾಗಿದ್ದಾರೆ ಇತ್ಯಾದಿ ಇತ್ಯಾದಿ ಮೋದಿಯವ್ರ ಬಗ್ಗೆ ಏನು ಆರೋಪ ಮಾಡ್ತೀರಿ? ನಿಮ್ಮ ಇಡೀ ಬೀಜ ಮಂತ್ರವೇ ಬಿರ್ಲಾ ಕಂಪನಿಯಲ್ಲಿ ಹುಟ್ಟಿದ್ದಲ್ಲ, ಬಿರ್ಲಾ ಗೆಸ್ಟ್ ಹೌಸಲ್ಲಿ ಇಡೀ ಶ್ರೀಮಂತರ ವರ್ಗದ ಒಟ್ಟಿಗೆ ಸೇರಿಕೊಂಡು ಅತ್ಯಂತ ಶ್ರೀಮಂತವಾಗಿ ಇರುವಂಥ ಮಹಲಿನಲ್ಲಿ, ಅರಮನೆಯಲ್ಲಿ ಜೈಲು ವಾಸವನ್ನು ಮಾಡಿದವರು ಯಾರಾದರೂ ಇದ್ದರೆ ಅದು ಗಾಂಧಿ ಮತ್ತು ನೆಹರು. ಸ್ವಾತಂತ್ರ್ಯಕ್ಕೆ ಪೂರ್ವದಲ್ಲೇ ಮೋತಿಲಾಲ್ ನೆಹರು ಅವರೊಟ್ಟಿಗೆ ನಿಮ್ಮ ಮಗನನ್ನು ನಾನು ಪ್ರಧಾನಿ ಮಾಡ್ತೇನೆ ಅನ್ನುವಂಥ ವಾಗ್ದಾನ ಕೊಟ್ಟಿದ್ರು ಅನ್ನೋದು ಈಗ ಹೊರಗೆ ಬರ್ತಾ ಇದೆ ಮಹಾತ್ಮ ಗಾಂಧಿ ಅವರ ಬಟ್ಟಿಗೆ, ಬಾಪೂಜಿ ಅವರ ಬಟ್ಟಿಗೆ. ಅಂದರೆ ನಿಮ್ಮ ಕಾಲುಬುಡಕ್ಕೆ ಏನು ಕೊಳೆತು ಬಿದ್ದಿದೆ ಇತಿಹಾಸ, ಅದನ್ನು ಯೋಚನೆ ಮಾಡೋದಿಲ್ಲ. ವರ್ತಮಾನದಲ್ಲಿ ನಾವು 136 ವರ್ಷದ ಇತಿಹಾಸ ಹೊಂದಿದ್ದೇವೆ, ನಾವು ಸ್ವಾತಂತ್ರ್ಯ ತಂದಿದ್ದೇವೆ, ಬಡವರ ಬಂಧುಗಳು ನಾವು, ಈ ದೇಶದ ಸಂವಿಧಾನವನ್ನು ಉಳಿಸುವವರು ನಾವು. ಈ ಸೊರೋಸೊಟ್ಟಿಗೆ ಸಂಬಂಧ, ಚೈನಾದೊಟ್ಟಿಗೆ ಸಂಬಂಧ, ಪಾಕಿಸ್ತಾನದೊಟ್ಟಿಗೆ ಸಂಬಂಧ, ಬಾಂಗ್ಲಾದೇಶದ ಅರಾಜಕತೆಯನ್ನು ಸೃಷ್ಟಿಸಿದವರೊಟ್ಟಿಗೆ, ಆ ದ್ರೋಹಿಗಳೊಟ್ಟಿಗೆ ಸಂಬಂಧ. ಅವರೀಗ ಪಶ್ಚಿಮ ಬಂಗಾಲ, ಅಸ್ಸಾಮು ಇವೆಲ್ಲವೂ ನಮ್ಮದು, ನಾವು ಅದರ ಮೇಲೆ ದಾಳಿ ಮಾಡ್ತೇವೆ, ನಾವು ಅದನ್ನು ವಶಪಡಿಸ್ಕೊಳ್ತೇವೆ ಅಂತ ಹೊರಟಿದಾರಲ್ಲ. ಅದಕ್ಕೆ ಮಮತಾ ಬ್ಯಾನರ್ಜಿ ಹೇಳಿದ್ರು, ನಾವೇನು ಇಲ್ಲಿ ಪಾಪ್ಕಾರ್ನ್ ತಿಂತ ಕೂತ್ಕೊಳ್ತೇವ, ಲಾಲಿಪಾಪ್ ತಿಂತ ಕೂತಿರ್ತೀವ, ಬನ್ನಿ ನೋಡೋಣ ಅಂತ ಹುಂಕರಿಸಿದ್ರು. congress ಇನವರು ಯಾರೂ ಮಾತಾಡಿಲ್ಲ. ಇವತ್ತಿನವರೆಗೂ congress ಇನವ್ರದ್ದು ಒಂದೇ ಒಂದು ಸ್ಟೇಟ್ಮೆಂಟ್ ಬಂದಿಲ್ಲ ಬಾಂಗ್ಲಾದ ಈ ದುರಹಂಕಾರಿ ವರ್ತನೆಗೆ.
ಹಿಂದೂಗಳ ಮಾರಣ ಹೋಮ ಮಾಡಿದ್ದಷ್ಟೇ ಅಲ್ಲ, ನಮ್ಮ ಭೂಭಾಗದ ಮೇಲೆ, ಅಖಂಡ ಭಾರತದ ಮೇಲೆ ದಾಳಿ ಮಾಡುವಂಥ ಒಂದು ದರ್ಪ, ದುರಹಂಕಾರವನ್ನು, ದುಸ್ಸಾಹಸವನ್ನು ತೋರ್ತಾ ಇದೆ. ಅದಕ್ಕೆ ಪ್ರತಿಪಕ್ಷದ ನಾಯಕರು ಮಾತಾಡ್ತಾ ಇಲ್ಲ. ಯಾಕೆಂತಂದ್ರೆ ಅವರು ಸ್ನೇಹಿತರು, ಆಪ್ತರು. ಇಂಥ ಒಂದು ದುರ್ಗತಿಗೆ ಪ್ರತಿಪಕ್ಷದ ನಾಯಕ ಮತ್ತು ಪ್ರತಿಪಕ್ಷ ಬಂದಿದೆ ಅಂತ ಆದರೆ ನಮ್ಮ ದೇಶದ ವರ್ತಮಾನ ಮತ್ತು ಭವಿಷ್ಯ ಎಷ್ಟು ಆತಂಕದಲ್ಲಿದೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ಕೇವಲ ನಾವು ಮಾತು ಮಾತಿಗೆ congress ನ್ನು ದೂಷಿಸ್ತೇವೆ, ರಾಹುಲ್ ಗಾಂಧಿಯನ್ನು ದೂಷಿಸ್ತೇವೆ, ಮೋದಿಯವರ ಪರವಾಗಿ ಮಾತಾಡ್ತೇವೆ ಅನ್ನೋದನ್ನಷ್ಟೇ ಕಮೆಂಟಲ್ಲಿ ಹಾಕ್ತಿರಲ್ಲ. ಈ ದೇಶದ್ರೋಹಿತನಕ್ಕೆ ಏನು ಹೇಳ್ತೀರಿ? BJP ಆಗ್ಬೋದು, BJPಯ ಸಂಸದರಾಗ್ಬೋದು, ಮೋದಿಯವರಾಗ್ಬೋದು, NDA government ಆಗ್ಬೋದು, ಅದನ್ನು ನೀವು ವಾಜಪೇಯಿಯವರಿಂದ ಹಿಡಿದು ಇವತ್ತಿನವರೆಗೂ ಅಥವಾ ಜನಸಂಘದಿಂದ ಹಿಡಿದು ಇವತ್ತಿನವರೆಗೂ ಯಾವತ್ತಾದರೂ ದೇಶದ್ರೋಹದ ಕೆಲಸಕ್ಕೆ ಕೈ ಹಾಕಿದ್ದು ಎಲ್ಲಾದರೂ ಉಂಟಾ? ತೋರಿಸಿ. ಕಾಂಗ್ರೆಸ್ಸಿನಲ್ಲಿ ಅದರದೇ ಇತಿಹಾಸ ಇದೆ. ಅದು ವರ್ತಮಾನದಲ್ಲಿ ಅತ್ಯಂತ ಉಜ್ವಲವಾಗಿ ಬೆಳೆದಿದೆ ಮತ್ತು ಏನಕ್ಕೇನು ಅಧಿಕಾರವನ್ನು ನಾವು ಪಡೆಯಲೇಬೇಕು ಅನ್ನುವ ಕಾರಣಕ್ಕಾಗಿ ದೇಶದ್ರೋಹಿಗಳೊಟ್ಟಿಗೆಯೇ ಶಾಮೀಲಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಡ. ನನ್ನ ಪ್ರಿಯ ಬಂಧುಗಳೇ, ನಾನು ಮಾತಾಡುವಾಗೆಲ್ಲ ಉದ್ದುದ್ದಾಗತ್ತೆ. ಆದ್ದರಿಂದ ನಿಮಗೆ ಇನ್ನೊಂದು ಸತ್ಯವನ್ನು ಹೇಳಬೇಕು. ಅದು ಎದೆ ನಡುಗಿಸುವ ಸತ್ಯ, ಬರ್ಬರ ಸತ್ಯ. ಅದೇನು ಅಂತಂದರೆ, Rahul Gandhi ISI, ಪಾಕಿಸ್ತಾನದ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು, ಪಾಕಿಸ್ತಾನದ ಒಂದು ತನಿಖಾ ಸಂಸ್ಥೆ ISI, inter services intelligence. ಇದೇ ISI ಭಾರತಕ್ಕೆ ಚಳ್ಳೆ ಹಣ್ಣು ತಿನ್ನಿಸ್ಲಿಕ್ಕೆ 75 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದೆ. ಭಾರತದ ವಿರೋಧಿಯಾಗಿ ಭಾರತಕ್ಕೆ ಸಂಪೂರ್ಣವಾಗಿ ಭಯೋತ್ಪಾದಕರನ್ನು ನುಸುಳುವಂಥ ಪ್ರಯತ್ನ, ಭಯೋತ್ಪಾದಕತೆ, ರಕ್ತಪಾತ, ಸಂಸತ್ ಭವನಕ್ಕೂ ಬಾಂಬಿಡುವಂಥ ಹೇಯ ಪ್ರಯತ್ನ, ತಾಜ್ ಹೋಟೆಲಿನ ಘಟನೆ, 26/11 ಮುಂಬೈ ಸ್ಫೋಟ, ಈಗ ದೇಶದಲ್ಲಿ ಎಲ್ಲ ಕಡೆ ಅಲ್ಲಲ್ಲಿ ಬಾಂಬಿಂಗು, ಇವೆಲ್ಲವನ್ನ ಮಾಡ್ತಾ ಇರೋದು ಯಾರು, ಸೂತ್ರಧಾರಿಕೆ ಯಾರು ಅಂತಂದರೆ ಪಾಕಿಸ್ತಾನದ ISI. ಈ ISIನೊಟ್ಟಿಗೆ ರಾಹುಲ್ ಗಾಂಧಿಯವರು ನೇರವಾಗಿ ಸಂಪರ್ಕ ಹೊಂದಿದ್ದಾರೆ ಅನ್ನುವಂಥ ಒಂದು ಮರ್ಮಾಘಾತವನ್ನು ತರುವ, ಭೀಭತ್ಸವಾದಂಥ ಹೃದಯಾಘಾತವನ್ನು ತರುವಂಥ ಒಂದು ಸಾಕ್ಷ್ಯ ದೇಶದ ಮುಂದೆ ಸಿಕ್ಕಿದೆ.
ಅದನ್ನು ನಿಮಗೆ ವಿವರವಾಗಿ ಹೇಳ್ತೇವೆ. ಅದರ ಜೊತೆಗೆ ಈ ವಿಡಿಯೋವನ್ನು ನೋಡಿ. ಅದರ ಮುಂದಿನ ಕಂತಲ್ಲಿ ಎರಡನೇ ವಿಡಿಯೋದಲ್ಲಿ rahul gandhi ಮತ್ತು ISIಗೆ ಇರುವಂಥ ನಿಕಟ ಸಂಬಂಧ, ಬ್ರೆಜಿಲ್ನಲ್ಲಿ ರಹಸ್ಯವಾಗಿ ಅವರು ಭೇಟಿ ಮಾಡಿದ್ದು 2023ರಲ್ಲಿ, ಅದೆಲ್ಲದರ ಸಾಕ್ಷ್ಯ ಸಮೇತ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿಯವರೆಗೆ ನಮಸ್ತೆ.